Hello friends, welcome to SmileTalk Paramedical channel. Friends, ಒಂದು ವಿದ್ಯಾರ್ಥಿ ನನಗೆ ಕಾಮೆಂಟ್ಸ್ ಹಾಕಿದ್ರು, ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು. ಸೊ ಅವ್ರೇನು ಹೇಳ್ತಿದ್ದಾರೆ ಅಂತಂದರೆ, ಆ ಕಾಮೆಂಟ್ಸ್ ಒಳಗಡೆ ಅವರು ಒಂದು ಪ್ರೈವೇಟ್ ಕಾಲೇಜಲ್ಲಿ ಅಡ್ಮಿಷನ್ ಆಗಿದೆ, ಸೊ ಇವಾಗ ಸ್ಟಡಿ ಕೂಡ ಮಾಡ್ತಾ ಇದ್ದಾರೆ ಅದರಲ್ಲಿ. ಆದರೆ ರೀಸೆಂಟ್ ಅವರು ಹೇಳ್ತಿರೋದೇನೆಂದರೆ, ನಮಗೆ ಈಗ ಒಂದು ಬಾಂಡ್ ಪೇಪರನ್ನು ಬರೆಸ್ಕೊತಾ ಇದ್ದಾರೆ. ಸೊ ಆ ಬಾಂಡ್ ಪೇಪರ್ ಒಳಗಡೆ ನಾವು ಕಾಲೇಜ್ ಬಿಟ್ಟು ಹೋಗ್ಬೇಕಂದ್ರೆ, ಕೋರ್ಸ್ ಚೇಂಜ್ ಮಾಡ್ಕೋಬೇಕು ಅಂತಂದರೆ ಎರಡು ವರ್ಷದ ಫೀಸನ್ನು ಪೇ ಮಾಡಿ ಹೋಗಬೇಕು ಅಂತ ಬಾಂಡ್ ಪೇಪರಲ್ಲಿ ಬರೆಸ್ಕೊತಾ ಇದ್ದಾರೆ. ಸೊ ಇದರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಒಂದು ಕಾಮೆಂಟ್ಸನ್ನು ಇಲ್ಲಿ ಹಾಕಿದ್ದಾರೆ. ಸೊ ಇದರ ಬಗ್ಗೆ ನನ್ನ ಹತ್ರ ಯಾವುದೇ ಥರಂಥ ಮಾಹಿತಿ ಇಲ್ಲ. ಯಾಕಿಲ್ಲ ಅಂತಂದರೆ, ಎಲ್ಲಿ ಕೂಡ ಪ್ಯಾರಾಮೆಡಿಕಲ್ ಬೋರ್ಡ್ ಒಳಗಡೆ ಬಾಂಡ್ ಪೇಪರನ್ನು ಬರ್ಸ್ಕೋರಿ ಅಂತ ಎಲ್ಲಿ ಕೂಡ ಹೇಳಿಲ್ಲ. ಪ್ಯಾರಾಮೆಡಿಕಲ್ ಬೋರ್ಡ್ ಆಗಿರ್ಬೋದು ಅಥವಾ ಗೋರ್ಮೆಂಟ್ ಆಗಿರ್ಬೋದು, ಸರ್ಕಾರ ಇರ್ಬೋದು, ವಿದ್ಯಾರ್ಥಿಗಳ ಹತ್ರ ಬಾಂಡ್ ಪೇಪರ್ ಬರೆಸ್ಕೊಂಡು ಅವರುಗಳಿಗೆ ಟಾರ್ಚರ್ ಕೊಡೋದಾಗಿರ್ಬೋದು ಅಥವಾ ಅವರುಗಳಿಗೆ ಒಂದು ಭಯದ ವಾತಾವರಣ ಕ್ರಿಯೇಟ್ ಮಾಡುವಂಥದ್ದು ಕೂಡ ಎಲ್ಲಿಯೂ ಕೂಡ ಉಲ್ಲೇಖವನ್ನು ಮಾಡಿಲ್ಲ ಪ್ಯಾರಾಮೆಡಿಕಲ್ ಬೋರ್ಡ್ ಒಳಗಡೆ. ಹಿಂಗಿರಬೇಕಾದ್ರೆ ಸೊ ಇದು ಏನಾಗುತ್ತೆ ಅಂದರೆ, ವೈಯಕ್ತಿಕವಾಗಿ ಕಾಲೇಜ್ ಮೇಲೆ ಹೋಗುತ್ತೆ. ಕಾಲೇಜ್ ಒಂದು ಏನಿದೆ, ಅವ್ರದ್ದೊಂದು ಕಮಿಟಿನೋ ಅಥವಾ ಕಾಲೇಜ್ ಒಂದು ಸಿಸ್ಟಮೆಟಿಕ್ ರೂಲ್ಸ್ ಇದೆಯಲ್ಲ, ಅದರಲ್ಲಿ ಅವರು ಮಾಡ್ಕೊತಾರೆ ಬಾಂಡ್ ಪೇಪರನ್ನು. ಆದರೆ ನೆನಪಿಟ್ಟುಕೊಳ್ಳಿ ನೀವು, ಈ ಒಂದು ಬಾಂಡ್ ಪೇಪರ್ ಯಾಕೆ ಅಂತ ಕೇಳೋರು ನೀವೇ ನೀವೇ ಕೇಳ್ಕೋಬೇಕು ಇದ್ರ ಬಗ್ಗೆ ಮಾಹಿತಿಯನ್ನು ಕಾಲೇಜಲ್ಲಿ. ಇನ್ ಕೇಸ್ ಆಫ್ ಅದರಲ್ಲಿ ನಿಮಗೆ ಅದನ್ನು ನಮಗೆ ಅದನ್ನು ಫಾಲೋಅಪ್ ಮಾಡೋಕ್ಕಾಗೋದಿಲ್ಲಪ್ಪ ಅಂತಂದರೆ ಅದು ನೀವು ಮಾತಾಡಬೇಕಾಗತ್ತೆ, ಕಾಲೇಜ್ ಜೊತೆಗೆ ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಆದರೆ ನನ್ನ ಒಂದು ಪ್ರಶ್ನೆ ಏನಂದ್ರೆ ಇಲ್ಲಿ ಬಾಂಡ್ ಪೇಪರ್ ಎದಕ್ಕೆ ಅನ್ನೋದೊಂದು ಪ್ರಶ್ನೆ, ಒಂದೊಂದು ವೈಯಕ್ತಿಕವಾಗಿರುವಂಥ ಪ್ರಶ್ನೆ. ಬಾಂಡ್ ಪೇಪರ್ ನೀವು ಬರ್ಸ್ಕೊತಾ ಇದ್ದೀರಿ, ಹಾಗಾದರೆ ವಿದ್ಯಾರ್ಥಿಗಳು ನೀವು ಒಂದು ಬಾಂಡ್ ಪೇಪರ್ ಮಾಡ್ಕೊಳ್ರಿ. ಏನಂತಂದರೆ, ನಮಗೆ ಕರೆಕ್ಟಾಗಿ ಗೌರ್ಮೆಂಟ್ ಫೀಸನ್ನೇ ಅಡ್ಮಿಷನ್ ತೊಗೊಳ್ರಿ, ಆಮೇಲೆ ಇನ್ ಕೇಸ್ ಆಫ್ ನೀವು ಎಕ್ಸ್ಟ್ರಾ ಫೀಸ್ ಎದಕ್ಕೆ ತೊಗೊಂಡ್ರೆ ಅದಕ್ಕೆ ನೀವು ದಂಡ ತುಂಬಬೇಕು. ಅಥವಾ ನೀವು ಒಂದು ಬಾಂಡ್ ಪೇಪರ್ ಮಾಡ್ಕೊಳ್ರಿ, ಅದರಲ್ಲಿ ನಮಗೆ ಕ್ವಾಲಿಫೈಡ್ ಇರುವಂಥ ಟೀಚರ್ಗಳೇ ಬೇಕು. ನೆನಪಿಟ್ಟುಕೊಳ್ಳಿ, ನೀವು ಒಂದು ಬಾಂಡ್ ಪೇಪರ್ ಮಾಡ್ಕೊಳ್ರಿ, ಯಾರು ಬೇಡ ಅಂತ ಹೇಳ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಕೊಡ್ಕೊಂಡು ಒಂದು ಬಾಂಡ್ ಪೇಪರ್ ಮಾಡಿ ಕಾಲೇಜಿಗೆ ಹೋಗಿ ಕೊಡಿ, ಇದರ ನಮಗೆ ಕ್ವಾಲಿಫೈಡ್ ಟೀಚರೇ ಬೇಕು, ನೀವು ತೊಗೊಂಬಂದು ಹಚ್ತಿರುವಂತಹ ಬಿ ಎ ಮಾಡಿರುವಂಥ ಟೀಚರ್ಗಳು ಬೇಡ. B S C normal B S C arts commerce ಒಂದು ಎಕ್ಸಾಂಪಲ್ ನಾನು ಲಾಸ್ಟ್ ಟೈಮ್ ಹೇಳಿದೆ ನಿಮಗೆ. ಒಂದು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಬಿ ಕಾಮ್ ಮಾಡಿದವನು ಬಯಾಲಜಿ ಹೇಳ್ತಾ ಇದ್ದಾನೆ, ಬಿ ಕಾಮ್ ಮಾಡಿದವನು ಬಯೋಕೆಮಿಸ್ಟ್ರಿ ಹೇಳ್ತಾ ಇದ್ದಾನೆ, ಬಿ ಕಾಮ್ ಮಾಡಿದವನು ಕೆಮಿಸ್ಟ್ರಿ ಹೇಳ್ತಾ ಇದ್ದಾನೆ. ಇಂಥ ಟೀಚರ್ಗಳನ್ನು ನಮ್ಗೆ ತೊಗೊಂಬಂದು ಹಚ್ಚೋ ಹಾಗಿಲ್ಲ, ಸ್ಟೂಡೆಂಟ್ಗಳಿಂದ ಟೀಚಿಂಗ್ ಮಾಡಿಸೋ ಹಾಗಿಲ್ಲ, ಸ್ಟೂಡೆಂಟ್ಗಳನ್ನ ತೊಗೊಂಬಂದು ಅವರೇ ಟೀಚರ್ ಅಂತ ತೋರಿಸೋ ಹಾಗಿಲ್ಲ. ನೀವು ಬೇಕಾದ್ರೆ ಬಾಂಡ್ ಪೇಪರ್ ಮಾಡ್ಕೊಳ್ರಿ, ಯಾರು ಬೇಡ ಅಂತ ಹೇಳ್ತಾರೆ. ಇದು ನಿಮ್ಮ ಕಾಲೇಜ್ ಕಾಲೇಜು ಮತ್ತು ವಿದ್ಯಾರ್ಥಿಗಳ ನಡೆಯಿರುವಂಥ ವೈಯಕ್ತಿಕವಾದಂಥ ವಿಷಯ. ಓಕೆ, ಇದರಲ್ಲಿ ನಾನು ಏನು ಹೇಳಕ್ಕೆ ಬರೋದಿಲ್ಲ. ಬಾಬಾ ಬಾ ಹೇಳ್ಬೋದು ನೋಡಿ, ಕಾಲೇಜ್ನವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಬೋದು, ಒಂದು ಒಳ್ಳೆ ನೀವು ಬಾಂಡ್ ಪೇಪರ್ ಮಾಡ್ಕೊಳ್ರಿ.
ವಿದ್ಯಾರ್ಥಿಗಳು ಎದಕ್ಕೆ ಬಿಟ್ಟು ಹೋಗ್ತಾರೆ ಅದನ್ನು ಯೋಚನೆ ಮಾಡ್ಕೊಳ್ರಿ. ನಿಮ್ಮಲ್ಲಿ ಸರಿಯಾದಂಥ ಟೀಚಿಂಗ್ ಇರೋದಿಲ್ಲ, ಟೀಚಿಂಗ್ ಫ್ಯಾಕಲ್ಟಿ ಇರೋಂಗಿಲ್ಲ. ಮೊದಲೇ ಮಾತು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಟೀಚಿಂಗ್ ಫ್ಯಾಕಲ್ಟಿನೇ ಇಲ್ಲ, ಹೌದಾ? ಯಾಕಂತಂದರೆ ಸರಿಯಾಗಿ ಫಸ್ಟ್ ಆಫ್ ಆಲ್ ಕ್ವಾಲಿಫೈಡ್ ಇಲ್ಲವೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಎಮ್ ಎಸ್ ಸಿ ಆಗಿರ್ಬೋದು, ಎಮ್ ಬಿ ಬಿ ಎಸ್ ಆದವರು ಯಾರೂ ಟೀಚಿಂಗಿಗೆ ಇಲ್ಲಿ ಬರೋದಿಲ್ಲ. ಅದು ಗೊತ್ತಿರೋ ನ್ಯಾಚುರಲ್ ಗೊತ್ತಿರುವಂಥ ಮ್ಯಾಟ್ರೇ. ಹಿಂಗಿರಬೇಕಾದ್ರೆ ಏನೇನೋ ಅದನ್ನ ಇದನ್ನು ಮಾಡಿ ಇವರು ಸಿಲೆಬಸ್ಸನ್ನು ಕ್ಲೋಸ್ ಮಾಡುವಂಥ ಯೋಚನೆ ಮಾಡ್ತಿರ್ತಾರೆ. ಹಿಂಗಿರಬೇಕಾದ್ರೆ ಸೊ ಇಲ್ಲಿ ನೀವು ಒಳ್ಳೆ ಟೀಚರ್ಸ್ಗಳನ್ನು ಪ್ರೊವೈಡ್ ಮಾಡಿದರೆ, ಒಳ್ಳೆ ಹಾಸ್ಪಿಟಲ್ ಟ್ರೈನಿಂಗಿಗೆ ಹಾಕಿದರೆ, ಒಳ್ಳೆ ಇನ್ವಾರ್ಮೆಂಟ್ ಕೊಟ್ಟರೆ, ಹೌದಾ, ಯಾಕೆ ವಿದ್ಯಾರ್ಥಿಗಳು ಬಿಟ್ಟು ಹೋಗ್ತಾರೆ? ಬಿಟ್ಟು ಹೋಗೋ ಚಾನ್ಸಸ್ಸೇ ಇಲ್ಲ. ಎದಕ್ಕೆ ಬಿಟ್ಟು ಹೋಗ್ತಾರೆ? ನಿಮ್ಮಲ್ಲಿ ಅದು ಭಯ ಇರಬೇಕು, ನಮ್ಮಲ್ಲಿ ಟೀಚಿಂಗ್ ಫೆಸಿಲಿಟಿ ಇಲ್ಲ, ನಮ್ಮಲ್ಲಿ ಸರಿಯಂಥ ಹಾಸ್ಪಿಟಲ್ ಫೆಸಿಲಿಟಿ ಇಲ್ಲ, ಹೀಗಾಗಿ ವಿದ್ಯಾರ್ಥಿಗಳು ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಭಯದಿಂದ ನೀವು ಬಾಂಡ್ ಪೇಪರ್ ಏನಾದರೂ ಮಾಡ್ಕೊತಿರ್ಬೇಕು ಅಂತ ಅನ್ನಿಸ್ತಾ ಇದೆ ನನಗೀಗ. ಇಲ್ಲಾಂದರೆ ಯಾವ ಒಂದು ನೈಂಟಿ ನೈನ್ ಪರ್ಸೆಂಟ್ ಯಾವ ಕಾಲೇಜಲ್ಲೂ ಕೂಡ ಈ ಬಾಂಡ್ ಪೇಪರ್ ಏನು ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವರು ಸರ್ವೀಸನ್ನು ಕೊಡ್ತಿರ್ತಾರೆ ಚೆನ್ನಾಗಿ, ಹೀಗಾಗಿ ವಿದ್ಯಾರ್ಥಿಗಳು ಬಿಟ್ಟು ಹೋಗುವಂಥ ಚಾನ್ಸಸ್ ಇರೋಂಗಿಲ್ಲ. ಬಟ್ ಈ ಒಂದು ವಿದ್ಯಾರ್ಥಿ ಕಾಮೆಂಟ್ ಹಾಕಿದ್ದಾರೆ, ಈ ಒಂದು ಕಾಲೇಜಲ್ಲಿ ನನಗನ್ನಿಸ್ತಾ ಇದೆ ಅಲ್ಲಿ ಸರಿಯಾದಂಥ ಟೀಚಿಂಗ್ ಫ್ಯಾಕಲ್ಟಿ ಇಲ್ಲ, ಎಲ್ಲರೂ ವಿದ್ಯಾರ್ಥಿಗಳು ಏನು ಮಾಡ್ತಾಯಿದ್ದಾರೆ ಅದನ್ನು ಟೀಚಿಂಗ್ ಫ್ಯಾಕಲ್ಟಿ ಬೇಕು ಅಂತ ಹೋರಾಡ್ತಿರಬೇಕು. ಅದಕ್ಕೆ ಅದನ್ನು ಹತ್ತಕ್ಲಿಕ್ಕೆ ಇವ್ರು ಏನಾದರೂ ಬಾಂಡ್ ಪೇಪರ್ ವ್ಯವಸ್ಥೆ ಮಾಡ್ತಿರಬೇಕು. ಅಂದರೆ ಬಿಟ್ಟು ಹೋಗ್ಬೇಕಂದ್ರೆ ಬಾಂಡ್ ಪೇಪರಲ್ಲಿ ನೀವು ಬರ್ಸ್ಕೊಂಡ್ರೆ ಭಯ ಇರುತ್ತೆ, ಬಿಟ್ಟು ಹೋಗೋದಿಲ್ಲ ಅಂತ. ಇದು ಕೂಡ ತಪ್ಪಾಗುತ್ತೆ, ಯೋಚನೆ ಮಾಡಿಕೊಳ್ಳ್ರಿ. ಕಾಲೇಜಿನವರು ಇರ್ಬೋದು, ಬಾಂಡ್ ಪೇಪರನ್ನು ಮಾಡಿಕೊಂಡು ನೀವು ಇದನ್ನು ಮಾಡ್ತೀರಿ ಅಂತಂದರೆ ಮುಂದಿನ ದಿನಗಳ ಅವ್ರ ಪೇರೆಂಟ್ಸ್ ಏನಾದರೂ ತಿರುಗಿ ಬಿದ್ದರೆ ನಿಮಗೆ ತೊಂದರೆ ಆಗುತ್ತೆ. ಟೀಚಿಂಗ್ ಫೆಸಿಲಿಟಿ ಕೊಡಿ, ಹಾಸ್ಪಿಟಲ್ ಫೆಸಿಲಿಟಿ ಕೊಡಿ, ಯಾರೂ ನಿಮ್ಮ ಕಾಲೇಜ್ ಬಿಟ್ಟು ಹೋಗೋದಿಲ್ಲ ಅಷ್ಟೇ ನಾನು ಹೇಳಕ್ಕೆ ಬಯಸ್ತೇನೆ. ಬಾಂಡ್ ಪೇಪರನ್ನು ಮಾಡಿ ಸಹಿ ತಗೊಂಡು ಇದು ವಿದ್ಯಾರ್ಥಿಗಳಿಗೆ ಟೆನ್ಷನ್ ಆಗ್ಬೋದು. ಅಥವಾ ಬಡ ವಿದ್ಯಾರ್ಥಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವಿದ್ಯಾರ್ಥಿ ಇದೆ, ಗೊತ್ತಿಲ್ಲದೆ ನಿಮ್ಮ ಕಾಲೇಜಿಗೆ ಬಂದಿದೆ ಅಂತ ಅಂದ್ಕೊಳ್ಳೋಣ, ಅದಕ್ಕೆ ಏನೋ ಮದು ಮ್ಯಾರೇಜ್ ಆಗಿ ಹೋಯಿತು, ಅಥವಾ ಅದಕ್ಕೆ ಏನೋ ಒಂದು ಬಡತನ ಪ್ರಾಬ್ಲಮಿಂದ ಫೀಸ್ ತುಂಬೋಕ್ಕಾಗಲಿಲ್ಲ, ಬಿಟ್ಬಿಡ್ತು, ಹಾಗಂತೇಳಿ ನೀವು ಅದು ಆ್ಯಕ್ಷನ್ ತೊಗೊತೀರಾ ಅವ್ರ ಮೇಲೆ? ಮಾನವೀಯತೆ ಇಲ್ವಾ? ಫಸ್ಟ್ ಆಫ್ ಆಲ್ ಅಂದರೆ ನಿಮಗೆ ಫೀಸೇ ಇಂಪಾರ್ಟೆಂಟಾ, ನಿಮಗೆ ದುಡ್ಡೇ ಇಂಪಾರ್ಟೆಂಟ್ ಅನ್ನೋಂಗಿದ್ದಿದ್ರೆ ಸೊ ಅದನ್ನು ಮೊದಲೇ ಹೇಳಿಬಿಡಿ. ಮೊದಲೇ ಅಡ್ಮಿಷನ್ ಆಗಬೇಕಾದ್ರೆ ಕ್ಲಿಯರಾಗಿ ಹೇಳಿಬಿಡಿ, ನೀನು ಮುಂದಿನ ಸಲ ಹೋಗ್ಬೇಕಂದ್ರೆ ಕಾಲೇಜ್ ಹೋಗ್ಬೇಕಂದ್ರೆ ಇಷ್ಟು ಫೀಸ್ ತುಂಬಲೇಬೇಕು, ನಮ್ಮದು ಅಡ್ಮಿಷನ್ ಆಗೋಕ್ಕಿಂತ ಮೊದಲೇ ಬಾಂಡ್ ಪೇಪರಲ್ಲಿ ಬರ್ಸ್ಕೊಂಬಿಡಿ. ಅಡ್ಮಿಷನ್ ಆದಮೇಲೆ ಬಾಂಡ್ ಪೇಪರ್ ಬಳಸ್ಕೊಳ್ಳೋದು ತಪ್ಪಾಗುತ್ತೆ, ಮಾಹಿತಿ ಕೊಡೋದು ತಪ್ಪಾಗುತ್ತೆ. ಇದು ಕೂಡ ಯೋಚನೆ ಮಾಡ್ಕೋಬೇಕು ಮತ್ತು ವಿದ್ಯಾರ್ಥಿಗಳು ಕೂಡ ಯೋಚನೆ ಮಾಡಬೇಕು. ನಾ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ, ಸೊ ಈ ಥರ ಪ್ರಾಬ್ಲಮ್ಗಳು ನಿಮ್ಮಲ್ಲಿ ಫೇಸ್ ಆಗಬಾರ್ದು ಅಂತಂದರೆ ಗೋರ್ಮೆಂಟ್ ಮುಖಾಂತರ ಸೀಟನ್ನು ಪಡ್ಕೊಂಬನ್ನಿ, ಗೋರ್ಮೆಂಟ್ ಮು ಕಾಲೇಜ್ಗಳಿಗೆ ಬನ್ನಿ. ಗೋರ್ಮೆಂಟ್ ಕಾಲೇಜಲ್ಲಿ ಸಿಗಲಿಲ್ಲ ಅಂತಂದರೆ ಕಾಲೇಜಿಗೆ ಇಂಥ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಹೋಗಬೇಡಿ. ಬೇರೆ ಕೋರ್ಸ್ ಭಾಳ ಇದ್ದಾವೆ, ಇದರ ಮೇಲೆ ಯಾರೂ ಬದುಕಿಲ್ಲ. ಹಾಗೆ ಹೀಗಾಗಿ ಸೊ ನೀವು ಬೇರೆ ಚಾಯ್ಸ್ಗಳನ್ನು ಮಾಡ್ಕೊಳ್ಳಿ, ಆದರೆ ಕಷ್ಟಪಡೋಕ್ಕೆ ಹೋಗಬೇಡಿ ಅಷ್ಟೇ ಹೇಳ್ತಿರೋದು. ದುಡ್ಡನ್ನು ಕೊಟ್ಟು ಕಷ್ಟಪಡಬೇಡಿ. ಗೋರ್ಮೆಂಟ್ ಅಪ್ಲಿಕೇಶನ್ ಹಾಕಿ ಗೋರ್ಮೆಂಟ್ ಕಾಲೇಜ್ಗಳಿಗೆ ಬನ್ನಿ, ಫೀಸ್ ಕಡಿಮೆ ಇರುತ್ತೆ, ಈ ಥರ ಟಾರ್ಚರ್ ಇರೋದಿಲ್ಲ, ಪ್ರಾಕ್ಟಿಕಲ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಪ್ರಾಕ್ಟಿಕಲ್ ಮಾಡ್ಕೊಂಡು ಎಲ್ಲರಿಗೂ ಜಾಬನ್ನು ಹತ್ಕೋಬೋದು. ಓಕೆ, ಮತ್ತು ನಮ್ಮ ನಿಮ್ಮಲ್ಲಿ ಏನಾದರೂ ಈ ಥರ ಪ್ರಾಬ್ಲಮ್ಸ್ ಏನಾದ್ರು ಇದ್ದರೆ ನಾನು ಕಾಮೆಂಟ್ಸ್ ಮುಖಾಂತರ ಶೇರ್ ಮಾಡಿ ಅದರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತೇನೆ. Thank you.
मेरा ये चैनल सब्सक्राइब करें और मेरे हर अपडेट आपको मिले, इसके लिए बेल आइकन जरूर दबाइएगा।